ಒಂದು ಮೂರ್ನಾಲ್ಕು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಮೊದಲನೇದು, ಕಳೆದ 24 ಗಂಟೆಯಿಂದ ಪ್ರಾರಂಭ ಆಗಿರುವಂತ ಶಿವರಾಜ ತಂಗಡಿಯವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು. ಆ ಇಲಾಖೆಯ ಸಚಿವರು ಸಂಸ್ಕೃತಿಯ ಗಂಧ ಗಾಳಿಯೇ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಈಗಾಗಲೇ ಗಾಣಿಗರ ಸಮಾಜದ ಸ್ವಾಮೀಜಿಯವರ ಹತ್ರ ಅನುದಾನದ ಬಿಡುಗಡೆಯ ವಿಷಯದಲ್ಲಿ ಕಮಿಷನ್ ಕೇಳಿರುವಂತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಅದರಲ್ಲೂ 3.5 ಕೋಟಿ ರೂಪಾಯಿಯನ್ನ ಬಸವರಾಜ ಬೊಮ್ಮಾಯಿ ಸರ್ಕಾರ, ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ವಿಶ್ವ ಗಾಣಿಗರ ಮಠಕ್ಕೆ ಕೊಟ್ಟಿರುವಂತ ಅನುದಾನವನ್ನ ಬಿಡುಗಡೆ ಮಾಡಲಿಕ್ಕೆ ಕೆಲಸ ಆಗಿದೆ, ಕೆಲಸದ ಹಣ ಬಂದಿಲ್ಲ ಅಂತ ಹೇಳಿ ಸ್ವತಃ ಸ್ವಾಮೀಜಿಯವರು ಹಿಂದೆ ನಮ್ಮ ಪಾರ್ಟಿಯ ಮುಖಂಡರು ಆಗಿದ್ರು. ಈಗ ಸ್ವಾಮೀಜಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಅದನ್ನ 1.5 ಕೋಟಿ ರೂಪಾಯಿನ ರಿಲೀಸ್ ಮಾಡಬೇಕು ಅಂತ ಕೋರ್ಟ್ ಆದೇಶವನ್ನ ಇಟ್ಕೊಂಡು ಹೋಗಿ ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಕೇಳಿರುವಂಥ ಕಮಿಷನ್ನಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ದೂರುಗಳು. ಅಂದ್ರೆ ಒಬ್ಬ ಸಚಿವರು ಒಂದು ಮಠದ ಅನುದಾನಕ್ಕೆ, ಅದು ಸರ್ಕಾರ ಇವ್ರದ್ದು ಮೀಸಲಿಟ್ಟಂತ ದುಡ್ಡು ಅಲ್ಲ, ಬೊಮ್ಮಾಯಿ ಸರ್ಕಾರ ಮೀಸಲಿಟ್ಟಂತ ದುಡ್ಡನ್ನ ಕೊಡ್ಲಿಕ್ಕೆ, ರಿಲೀಸ್ ಮಾಡಲಿಕ್ಕೆ ಅವರಿಂದ ಕಮಿಷನ್ ಕೇಳಿರುವಂಥದ್ದನ್ನ ವ್ಯಾಪಕವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರು ಇವತ್ತು ಖಂಡಿಸುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಲ್ಲ ಮಠಮಾನ್ಯಗಳಿಗೆ ಬಡ್ಜೆಟ್ ಅಲ್ಲಿ ಅನುದಾನವನ್ನ ಮೀಸಲಿಟ್ಟಂಥದ್ದು ನಮ್ಮ ಪಾರ್ಟಿಯ, ನಮ್ಮ ಮುಖ್ಯಮಂತ್ರಿಯ ಹೆಗ್ಗಳಿಕೆ. ಆದ್ರೆ ಇವತ್ತು ಯಾವುದೇ ಮಠದ ಹಣದ ಏನು ಕೆಲಸದಲ್ಲಿ ಇವತ್ತು ಕಮಿಷನ್ ಕೇಳಿರುವಂಥದ್ದನ್ನ ನಡೆದಿರುವಂಥದ್ದು. ಶಿವರಾಜ್ ತಂಗಡಿ ಅವರು ಯಾವ ಸಚಿವರು? ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರಾಗಿದ್ಕೊಂಡು ಕನ್ನಡದ, ಕರ್ನಾಟಕದ ಸಂಸ್ಕೃತಿಯನ್ನ ಎತ್ತಿಡಬೇಕಾದಂಥ ಸಚಿವರು ಇವತ್ತು ಈ ರೀತಿ ಕಮಿಷನ್ ಕೇಳಿ ಅದಕ್ಕೆ ಸಿಗಾಕೊಂಡು ಆದರೂ ಇವತ್ತು ಕ್ಯಾಬಿನೆಟ್ ಸಚಿವರಾಗಿ ಮುಂದುವರಿತಿರುವಂತ ಈ ಸಂದರ್ಭದಲ್ಲಿ ಅವರ ರಾಜೀನಾಮೆಯನ್ನ ಮುಖ್ಯಮಂತ್ರಿಗಳು ಪಡ್ಕೋಬೇಕಾಗಿತ್ತು ಇಷ್ಟೊತ್ತಿಗೆ ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು.
ನೋಡಿ, ಕಳೆದ 2 ವರ್ಷದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಜಿಲ್ಲಾವಾರು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಆ ಇಲಾಖೆಗೆ ಬಿಡುಗಡೆ ಮಾಡಬೇಕಾದಂಥ ಕಲಾ ತಂಡಗಳಿಗೆ ಹಣ ಕೊಡಬೇಕಾದ್ರೆ, ಕಲಾವಿದರಿಗೆ ಹಣ ಕೊಡಬೇಕಾದ್ರೆ, ನನಗಿರುವ ಮಾಹಿತಿ ಪ್ರಕಾರ ಮೈಸೂರು ನಗರದಲ್ಲಿ 64 ಲಕ್ಷ ರೂಪಾಯಿಯನ್ನ ಕಲಾವಿದರಿಗೆ, ಕಲಾ ತಂಡಗಳಿಗೆ ಕೊಡಬೇಕಾದ್ರೆ ಇವತ್ತು ಸರ್ಕಾರ ಬಿಡುಗಡೆ ಮಾಡಿರುವ ಹಣ ಕೇವಲ 4 ಲಕ್ಷ ರೂಪಾಯಿ. ಅಂದ್ರೆ ಈಗ ನಾವು ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಸ್ಪಾನ್ಸರರ್ಸ್ ಅನ್ನ ಹುಡುಕಿ ಅಥವಾ ಕಲಾವಿದರನ್ನ ಕಳಿಸ್ಕೊಡಿ ಅಂತ ಹೇಳಿದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮೈಸೂರಿನಂತ ಕಡೆನೆ ಜಿಲ್ಲೆಯಲ್ಲಿ ಹಣವನ್ನೇ ಅದಕ್ಕೆ ಮೀಸಲಿಟ್ಟದೇ ಇರುವಂತ ಸಂದರ್ಭದಲ್ಲಿ ಒಬ್ಬ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಈ ರೀತಿಯ ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಂದ್ರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿದ್ರು ನಾವು ಬಚಾವಾಗ್ತೀವಿ ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇದ್ದಾರೆ. ವಾಲ್ಮೀಕಿ ಹಗರಣದಿಂದ ಹಿಡಿದು ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಗಿ ಪಟ್ಟನ್ನ ಹಾಕ್ಲಾಗಿ ಸ್ವತಃ ಮುಖ್ಯಮಂತ್ರಿಗಳು ಮುಜುಗರದ ಅಧಿವೇಶನದಲ್ಲಿ ಮುಜುಗರದಿಂದ ತಪ್ಪಿಸ್ಕೋಬೇಕಾಗತ್ತೆ ಅಂತ ಹೇಳಿ ತಪ್ಪಿಸ್ಕೊಳ್ಳುವಂತ ತಂತ್ರವಾಗಿ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡೆದಿದ್ದನ್ನು ಬಿಟ್ರೆ ಈ ಸರ್ಕಾರದಲ್ಲಿ ಮಿಕ್ಕಿ ಎಲ್ಲಾ ಕೆಲಸಗಳು, ಅದು ಪೊಲೀಸಿನ ಆತ್ಮಹತ್ಯೆಯಿಂದ ಹಿಡಿದು ಅಧಿಕಾರಿಗಳು ಪತ್ರ ಬರೆಯುವ ತನಕ ನಡೆದಿರುವಂತ ಅನೇಕ ಪ್ರಕರಣಗಳನ್ನ ನಾವು ಹೋಲಿಕೆ ಮಾಡಿ ನೋಡಿದ್ರೆ ಈ ಸರ್ಕಾರದಲ್ಲಿ ಏನ್ ಬೇಕಾದರೂ ಮಾಡಿ ಬಚಾಯಿಸ್ಕೋಬಹುದು ಅನ್ನುವಂಥದ್ದು ಮಂತ್ರಿಗಳ ತಲೆಯಲ್ಲಿ ಇದ್ದಂತ ರೀತಿಯಲ್ಲಿ ಕಾಣ್ತಾ ಇದೆ. ಅದಕ್ಕೆ ಒಂದು ತಾಜಾ ಉದಾಹರಣೆ ಸನ್ಮಾನ್ಯ ಶಿವರಾಜ್ ತಂಗಡಿ ಅವರದು ಅಂತ ಹೇಳೋದಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಾಗೆ ಎರಡನೇ ಪ್ರಕರಣ ಈಗಾಗಲೇ ನಮಗೆ ಗೊತ್ತಿರುವಂಗೆ ಸರ್ಕಾರದ ವಿರುದ್ಧ ಅನೇಕ ಶಾಸಕರು ಮತ್ತೆ ಮಂತ್ರಿಗಳು ಅಸಮಾಧಾನವನ್ನ ಹೊರಗಾಕ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದು ರಾಜಣ್ಣ ಅವರ ಪ್ರಕರಣ, ಸಹಕಾರ ಸಚಿವ ರಾಜಣ್ಣ ಅವರ ಪ್ರಕರಣದಿಂದ ಹಿಡಿದು ಹನಿ ಟ್ರಾಪಿನ ಪ್ರಕರಣದಿಂದ ಹಿಡಿದು ನಿನ್ನೆಯ ಲೇಟೆಸ್ಟ್ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿರುವಂತ ತನಕ ಅನೇಕ ಶಾಸಕರುಗಳು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಅನುದಾನ ಇಲ್ಲ. ಈಗ DBT ಮುಖಾಂತರ ನೇರ ಹಣವನ್ನ ನಾವು ಪಡಿತರದ್ದು ಮತ್ತೊಂದು ಮಗದೊಂದರದ್ದು ಹಣವನ್ನ ಹಾಕ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ಕೊತಾ ಇದ್ದಾರೆ. ಆದ್ರೆ ಶಾಸಕ ಎಟ್ಗುದ್ಲಿ ಪೂಜೆ ಮಾಡ್ದ, ಶಾಸಕನ ಏನು ಕರ್ತವ್ಯ ಅನ್ನುವಂಥದ್ದನ್ನ ಜನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಶಾಸಕರುಗಳ ಹತ್ರ. DBT ಮುಖಾಂತರ ಕೊಟ್ಟಿದ್ದಾರೆ ಅಂದ್ರೆ ಅದು ನಿನ್ನ ಪಾತ್ರ ಏನು, ಅದರಲ್ಲಿ ಶಾಸಕರ ಪಾತ್ರ ಏನು? ಅಧಿಕಾರಿಗಳು BPL card ನೋಡಿರ್ತಾರೆ, ಸ್ಯಾಂಕ್ಷನ್ ಮಾಡಿರ್ತಾರೆ, ಸರ್ಕಾರ ನೇರ ಹಣ ಪಾವತಿ ಮಾಡ್ತಿದೆ. ಆದ್ರೆ ಒಬ್ಬ MLA ಆಗಿ ನಮ್ಮೂರಿಗೆ ಏನ್ ತಂದಿದೀಯಾ, ಶಾಲೆ ತಂದಿದೀಯಾ, ರಸ್ತೆ ತಂದಿದೀಯಾ, ಚರಂಡಿ ಕ್ಲೀನ್ ಮಾಡಿಸಿದೀಯಾ ಅಂತ ಕೇಳಿದ್ರೆ ಶಾಸಕರ ಹತ್ರ ಉತ್ತರ ಸಿಗ್ತಾ ಇಲ್ಲ.
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಶಾಸಕರಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಬಸವರಾಜ ರಾಯರೆಡ್ಡಿ ಅವರು ಇಲ್ಲ ಅನ್ನ ಬೇಕಾ, ಇಲ್ಲ ಅಭಿವೃದ್ಧಿ ಬೇಕಾ, ರಸ್ತೆ ಬೇಕಾ ಅಂತ ಕೇಳ್ತಾರೆ ಅಂದ್ರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು. ರಸ್ತೆನೂ ಕೊಡಬೇಕು, ಜನಗಳಿಗೆ ಸೌಲಭ್ಯನೂ ಕೊಡಬೇಕು. ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ, ಹಂಗಾರೆ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತಾನೆ ಈ ಸರ್ಕಾರವನ್ನ ಜನ ಆಯ್ಕೆ ಮಾಡಿರೋದು. 140 ಜನ ಶಾಸಕರನ್ನ ನಿಮಗೆ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದ್ರೆ, ನೀವು ಅನ್ನಭಾಗ್ಯನೂ ಕೊಡ್ತೀರಿ, ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅನ್ಕೊಂಡು ಜನ ಓಟ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಯಾವ್ದಾದ್ರು ಒಂದ್ ಕೇಳಿ ಅಂತ ಹೇಳಿದ್ರೆ ನಿಮ್ಮನ್ನ ಅವತ್ತು ಜನ ತೀರ್ಮಾನ ಮಾಡ್ತಾ ಇದ್ರು ಎಷ್ಟು ಸೀಟ್ ಕೊಡ್ಬೇಕಾಗತ್ತೆ ನಿಮ್ಗೆ ಅಂತ.